ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಚಾರ ಪದಬಂಧ. ಈ ಒಂದು ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ನೀವು ಮಾಡಬೇಕಾಗಿರೋದು ಇಷ್ಟೇ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ, ಪದಬಂಧವನ್ನು ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ದಕ್ಷಿಣ ಭಾರತದ ಮೀರಾಬಾಯಿ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಅಕ್ಕ ಮಹಾದೇವಿ. ಮುಂದಿನ ಪ್ರಶ್ನೆ, ಬಸವಣ್ಣನವರು ಸ್ಥಾಪಿಸಿದ ಮಹಾಮನೆಯನ್ನು ಹೀಗೆ ಕರೆಯುವರು. ಉತ್ತರ ಅನುಭವ ಮಂಟಪ. ಮುಂದಿನ ಪ್ರಶ್ನೆ, ಪ್ರೀತಿ ಮೃದು ಸ್ವಭಾವ ಹೊಂದಿದ ಮಾನಿನಿ. ಉತ್ತರ ಮಮತಾ. ಮುಂದಿನ ಪ್ರಶ್ನೆ, ನಮ್ರತೆ ಅಥವಾ ವಿನಯ ಎಂದು ಕರೆಯುವ ಪದ. ಉತ್ತರ ವಿನು. ಮುಂದಿನ ಪ್ರಶ್ನೆ, ತಮಿಳುನಾಡಿನ ಭಾರತೀಯ ಶಾಸ್ತ್ರೀಯ ನೃತ್ಯ ಪ್ರಕಾರ. ಉತ್ತರ ಭರತನಾಟ್ಯ. ಮುಂದಿನ ಪ್ರಶ್ನೆ, ಬಿದಿರಿನಿಂದ ಮಾಡಿದ ದುಂಡಗಿನ ಸಾಧನ. ಉತ್ತರ ಮಂಕರಿ. ಮುಂದಿನ ಪ್ರಶ್ನೆ, ಯೋಗದ ಪಿತಾಮಹ. ಉತ್ತರ ಪತಂಜಲಿ. ಮುಂದಿನ ಪ್ರಶ್ನೆ, ಸರ್ವನಾಮಕ್ಕೆ ಉದಾಹರಣೆ. ಉತ್ತರ ನಾನು. ಮುಂದಿನ ಪ್ರಶ್ನೆ, ಟ್ರಿಪೋಲಿ ಈ ದೇಶದ ರಾಜಧಾನಿ. ಉತ್ತರ ಲಿಬಿಯಾ. ಮುಂದಿನ ಪ್ರಶ್ನೆ, ಮಹಾಭಾರತದ ಕಥೆಯ ಪ್ರಕಾರ ಬರುವ ಕಲಿಯುಗದ ರಾಕ್ಷಸ. ಉತ್ತರ ಕಲಿ. ಮುಂದಿನ ಪ್ರಶ್ನೆ, ಅಬುಜಾ ಈ ದೇಶದ ರಾಜಧಾನಿ. ಉತ್ತರ ನೈಜೀರಿಯಾ. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.